ನೀವು ಡಾಕ್ಟ್ರಾ? ನೀವು ಡಾಕ್ಟ್ರಾ? ಏನು ಹೆಸರೇನು ನಿಮ್ದು?
ಸ್ಟಿಕ್ಕರ್.
ಹಾ, ಸ್ಟೀಕನ್.
ಹೆಸರು.
ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ನೋಡಿ, ಎಜೆ ಹಾಸ್ಪಿಟಲ್.
ಐಸಿ ಒಳಗೆ ಅದು.
ಇಲ್ಲಿ ಒಂದು ಪೇಷಂಟ್ ಬಂದ್ರೆ ಒಂದು ಡಿಸ್ಕೌಂಟ್ ಮಾಡ್ಲಿಕ್ಕೆ ಕೇಳಿದ್ರೆ ಮಂಗಳೂರಲ್ಲಿ ಎಲ್ಲಿ ಇಲ್ಲ. ಒಂದು ರೂಪಾಯಿ ರಾತ್ರಿ ಹೊತ್ತು.
ಬನ್ನಿ ಬನ್ನಿ. ನೋಡಿ, ಎಲ್ಲಿ ಕುಡ್ದು ಕೆಳಗೆ ಬಿದ್ದು ಇಡೀ ಕೆಸರಿದ್ದಾರೆ.
ಎಲ್ಲಿಗೆ ಬಂದದ್ದು ನೀವು? ಹಲೋ,
ಇದು ಐಸಿ ರೂಮ್ ನೋಡಿ.
ಎಲ್ಲಿಗೆ ಬಂದಿದ್ದೀರಿ?
ಎಜೆ ಐಸಿ ರೂಮ್ ಸೆಕ್ಯೂರಿಟಿ ಏಜ್ ಇದು. ಇದೆಲ್ಲ ಡಾಕ್ಟರ್ಸ್ ಎಲ್ಲಿದ್ದಾರೆ ನೋಡಿ. ಇಲ್ಲಿ ಕುಡ್ದು ಫುಲ್ ಟೈಟ್ ಆಗಿ.
ಓಪಿಡಿ, ಓಪಿಡಿ ಏಜೆಯಲ್ಲಿ.
ಏಜೆಯಲ್ಲಿ ನೋಡಿ. ಇದು ಡಾಕ್ಟರ್. ಹಲೋ ಹಲೋ ಬೈ, ನೀವು ಡಾಕ್ಟ್ರಾ?
ಹೋಗಿ, ಕಾರಲ್ಲಿ ಕೂತ್ಕೊಳ್ಳಿ, ಹೋಗಿ.
ಡಾಕ್ಟ್ರಾ? ಎಲ್ಲಿದು? ಎ- ಎಲ್ಲಿದು ಡಾಕ್ಟರ್? ಏಜೆ ಎಲ್ಲಿದು?
ಎಲ್ಲಿದೆ?
ಎಲ್ಲಿ ಹೆಸರಂತ ಹಾಸ್ಪಿಟಲ್? ನೀವು ಡಾಕ್ಟರ್ ಹೆಸರು?
ನೀವು ಕಾರ್ ಹೋಗಿ, ನಿಮ್ಮ ಕಾರ್ ಹೋಗಿ, ನಿಮ್ಮ ಕಾರ್ ಉಂಟಲ್ಲ ಅಲ್ಲಿ, ಕಾರ್ ಹೋಗಿ.
ನೋಡಿ, ಕೆಸರು ಇಡೀ ಕುಡಿದು, ಫುಲ್ ಕುಡಿದು ಬಂದಿದ್ದಾರೆ. ಎಜೆ ಹಾಸ್ಪಿಟಲ್ ಇದು ನೋಡಿ, ಮಂಗಳೂರು ಎಜೆ ಹಾಸ್ಪಿಟಲ್ ನೋಡಿ. ಅವರು ಡಾಕ್ಟರ್ ಫುಲ್ ಕುಡಿದು ಐಸಿ ರೂಮ್ ಅಲ್ಲಿ ಪೇಷಂಟ್ ಇರುವಾಗ ಐಸಿ ರೂಮ್ ಅಲ್ಲಿ ಇದ್ದಾರೆ. ಒಂದು ಬಡವರದೊಂದು ಪೇಷಂಟ್ ಒಂದು ಡಿಸ್ಕೌಂಟ್ ಹೇಳಿದ್ರೆ ಇಲ್ಲಿ ಯಾರು ಇಲ್ಲ ಮಾತನಾಡ್ಲಿಕ್ಕೆ.
ಅಲ್ಲ, ಅವ್ರದ್ದು.